ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನ ಚಿಕ್ಕದಾಗಿ ಚುಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಶ್ರೇಷ್ಠ ಆದೀಶ್ವರ್ ಟ್ರಿಪ್ಪಿಂದ ಹೊರಟೋಗ್ಬೇಕು ಅನ್ನೋ ರೀತಿಯಲ್ಲಿ ಆದೀಶ್ವರ್ ಅವರ ಒಂದು ಬ್ರೈನ್ ವಾಶ್ ಮಾಡ್ತಾರೆ, ಆದೀಶ್ವರ್ ಅವನ್ನ ಮ್ಯಾನಿಪುಲೇಟ್ ಮಾಡ್ತಾರೆ. ಖಂಡಿತ ಭಾಗ್ಯ ಅವರ ಮನಸ್ಸಿಗೆ ತುಂಬ ಘಾಸಿ ಆಗಿದೆ. ನಾನು ಅವ್ರ ಕಣ್ಮುಂದೆ ಹೋದಷ್ಟು ಅವ್ರಿಗೆ ನೋವಾಗುತ್ತೆ, ಬೇಡ ಹೋಗೋದೇ ಬೇಡ, ಹೋಗೋದೇ ಒಳ್ಳೇದು ಟ್ರಿಪ್ಪಿಂದ ಅಂತ ನಿರ್ಧಾರ ಮಾಡ್ಕೋತಾರೆ. ಬೆಳಗ್ಗೆ ಆಗ್ತಿದ್ದಾಗೆ ಆದಿನೂ ಕಾಣ್ತಿಲ್ಲ, ಭಾಗ್ಯನೂ ಕಾಣ್ತಿಲ್ಲ. ಈ ಕಡೆ ಶ್ರೇಷ್ಠ ಅನ್ಕೋತಾಳೆ, ಇಲ್ಲಿ ನನ್ನ ಪ್ಲಾನ್ ವರ್ಕೌಟ್ ಆಗಿದೆ, ಆದೀಶ್ವರ್ ಹೊರಟ್ಬಿಟ್ಟಿದ್ದಾರೆ ಅಂತ. ಬಟ್ ಅವಳ ಪ್ಲಾನ್ ವರ್ಕೌಟ್ ಆಗಿಲ್ಲ, ಫ್ಲಾಪ್ ಆಯಿತು ಅನ್ನೋದು ಕ್ಷಣ ಮಾತ್ರದಲ್ಲಿ ಗೊತ್ತಾಗುತ್ತೆ. ಯಾಕಂದರೆ ಭಾಗ್ಯ ಮತ್ತು ಆದಿ ಇಬ್ರು ಕೂಡ ಜೊತೆಯಾಗೆ ಬರ್ತಾರೆ. ಇದರಿಂದ ಶ್ರೇಷ್ಠಗೆ ಶಾಕ್ ಆಗುತ್ತೆ. ಇಲ್ಲಿ ನಾವು ವಾಕಿಂಗ್ ಹೋಗಿದ್ವಿ ಅಂತ ಹೇಳ್ತಾರೆ. ನಂತರ ಎಲ್ಲರೂ ಕೂಡ ರೆಡಿಯಾಗಿ ಒಂದು ಒಳ್ಳೆ ಪ್ಲೇಸ್ ಇದೆ, ಅಲ್ಲಿ ನೋಡ್ಕೊಂಡು ಬರೋಣ ಅಂತ ಆದಿ ಹೇಳ್ತಾರೆ. ನಂತರ ಎಲ್ಲರೂ ಹೋದ್ಮೇಲೆ ಇಲ್ಲಿ ಶ್ರೇಷ್ಠ ಆದೀಶ್ವರ್ ಅವ್ರನ್ನ ಪ್ರಶ್ನೆ ಮಾಡ್ತಾಳೆ, ಏನದು ನೀವು ಹೊರಟೋಗಿದ್ದೀರಾ ಅಂತ ಅನ್ಕೊಂಡೆ, ಭಾಗ್ಯ ಮನ್ಸಿಗೆ ಘಾಸಿ ಆಗುತ್ತಂತೆ ಘಾಸಿ ಆಗುತ್ತೆ ಅಂತ ನೀವಿನ್ನೂ ಇಲ್ಲೇ ಇದ್ದೀರಲ್ಲ ಅಂದಾಗ ನಾನು ಕೂಡ ಯೋಚನೆ ಮಾಡಿದೆ, ಹೊರಟೋಗೋಣ ಅಂತಾನೆ ಅನ್ಕೊಂಡೆ. ಆದರೆ ಏನು ಮಾಡೋದು, ಸ್ವಲ್ಪ ಗೊಂದಲಕ್ಕೆ ಸಿಕ್ಕಾಕೊಂಡೆ. ಆಗ ಭಾಗ್ಯವ್ರು ಬಂದರು. ಭಾಗ್ಯವ್ರು ಬಂದು ಅವರು ನಾನು ಕೋಪ ಮಾಡ್ಕೊಂಡಿರುವುದು ನಿಮ್ಮ ಮೇಲೆ, ಮಾತಾಡಿದ ಜನಗಳ ಮೇಲಲ್ಲ, ಯಾಕಂದರೆ ಯಾರು ಏನೋ ಹೇಳ್ತಾರೆ ಅಂತ ನೀವು ನನ್ನ ಫ್ರೆಂಡ್ಶಿಪ್ಪನ್ನು ಈ ರೀತಿ ಬಿಟ್ಕೊಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ. ನೀವು ನನಗೆ ಸಿಕ್ಕಂಥ ಒಬ್ಬ ಒಳ್ಳೆಯ ಗೆಳೆಯ, ನಿಮ್ಮನ್ನು ಕಳ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ನಿಜ ಹೇಳಬೇಕು ಅಂದರೆ ನಮ್ಮನೆಯವ್ರಿಗೂ ನೀವಂದರೆ ತುಂಬ ಇಷ್ಟ. ಅತ್ತೆ, ನನ್ನ ಮಕ್ಕಳು ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮನ್ನು ಹಚ್ಕೊಂಡಿದ್ದಾರೆ. ನನ್ನ ನಿಮ್ಮ ನಡುವೆ ಬಿರುಕು ಬಂದರೂ ಕೂಡ ನಾನು ಅವ್ರಿಗೋಸ್ಕರನಾದರೂ ನಿಮ್ಮ ಜೊತೆ ಫ್ರೆಂಡ್ಶಿಪ್ಪನ್ನು ಉಳಿಸ್ಕೋತೀನಿ. ಈ ರೀತಿ ನೀವು ನನ್ನನ್ನು ದೂರ ಮಾಡಿ ದೂರ ಮಾಡಬೇಕು ಅನ್ಕೊ ಅಂದ್ಕೊಂಡು ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ರೆ ಆಮೇಲೆ ನನ್ನನ್ನೇ ಮರ್ತು ಬಿಡ್ತೀರಾ ನೀವು ಅಂದಾಗ, ಅಯ್ಯೋ ಆ ರೀತಿ ಏನಿಲ್ಲ, ನಿಜವಾಗ್ಲೂ ನಾನು ಈ ರೀತಿ ಯೋಚನೆನೇ ಮಾಡಲಿಲ್ಲ ಅಂತ ಹೇಳಿ ಬ ಆದೀಶ್ವರ ಭಾಗ್ಯ ಜೊತೆ ಮಾತಾಡಬಾರ್ದು, ಟ್ರಿಪ್ಪಿಂದ ಹೊರಟೋಗ್ಬೇಕು ಅನ್ನೋ ತೀರ್ಮಾನದಿಂದ ಹಿಂದೆ ಸರಿತಾರೆ. ಇದನ್ನೇ ಶ್ರೇಷ್ಠ ಹೇಳಿ ಭಾಗ್ಯನ ಹೊಗಳಿ ಅಲ್ಲಿಂದ ಹೋಗ್ತಾರೆ. ಇಲ್ಲ ಯಾವುದೇ ಕಾರಣಕ್ಕೂ ಈ ಭಾಗ್ಯ ಆದಿ ಒಂದಾಗಬಾರ್ದು ಅಂತ ಹೇಳಿ ಶ್ರೇಷ್ಠ ಅನ್ಕೋತಿದ್ದಾಗೆ ಕುಸುಮವ್ರು ಬಂದಿದ್ದ, ನನಗೆ ಗೊತ್ತಿದೆ ನೀನು ಆದಿ ಭಾಗ್ಯನ ದೂರ ಮಾಡಬೇಕು ಅಂತ ಟ್ರೈ ಮಾಡ್ತಿದ್ಯಾ, ಖಂಡಿತ ನೀನು ಅನ್ಕೊಂಡಾಗೇನೂ ಆಗಲ್ಲ, ಅವರಿಬ್ರು ಮದುವೆ ಮಾಡೇ ಮಾಡ್ತೀನಿ ಅಂತ ಚಾಲೆಂಜ್ ಮಾಡಿ ಕುಸುಮವ್ರು ಹೋದಾಗ ಈ ಭಾಗ್ಯ ಯಾರನ್ನೇ ದುಡ್ಡಿಲ್ದಿರೋನ್ ಕಟ್ಕೊಂಡು ನನಗೇನೂ ಆಗಬೇಕಾಗಿಲ್ಲ, ಆದರೆ ಯಾವುದೇ ಕಾರಣಕ್ಕೂ ಕಾಮತ್ ಮನೆ ಸೊಸೆ ಆಗಬಾರ್ದು, ಆದಿ ಮತ್ತು ಭಾಗ್ಯ ಫ್ರೆಂಡ್ಶಿಪ್ನೇ ನೋಡೋಕ್ಕಾಗ್ತಿಲ್ಲ, ಇನ್ನು ಅವ್ರು ಮದುವೆ ಆದರೆ ಸಹಿಸ್ಕೋತೀನ, ಖಂಡಿತ ಇಲ್ಲ ಅಂತ ಅಂದ್ಕೊಂಡು ಅದನ್ನು ಮುರಿಲೇ ಮುರಿಲೇಬೇಕು ಅಂತ ಪಣ ತೊಡ್ತಾರೆ. ನಂತರ ಎಲ್ಲರೂ ಕೂಡ ಒಂದು ಪ್ಲೇಸ್ಗೆ ಹೋಗಿದ್ದಾರೆ. ಅಲ್ಲೂ ಕೂಡ ಶ್ರೇಷ್ಠ ಜಸ್ಟ್ ಆದಿ ಮತ್ತು ಭಾಗ್ಯನೇ ಗಮನಿಸ್ತಿದ್ದಾರೆ. ಈ ಕಡೆ ಕುಸುಮ ಅವರು ಶ್ರೇಷ್ಠ ನೋಡಲೇಬೇಕು ಅಂತಾನೆ ಆದಿ ಮತ್ತು ಭಾಗ್ಯ ಜೊತೆಲಿರೋ ರೀತಿ ಮಾಡಿ ಅವರು ಹಿಂದೆ ಹೋಗ್ತಿದ್ದಾರೆ. ಇಲ್ಲಿ ಆದಿ ಮತ್ತು ಭಾಗ್ಯ ಒಂದು ಬೆಟ್ಟದ ಹತ್ರ ಹೋಗ್ತಾರೆ. ಆ ಪ್ಲೇಸ್ಗೆ ಶ್ರೇಷ್ಠ ಕೂಡ ಹೋಗ್ತಾಳೆ. ನಂತರ ಅಲ್ಲಿ ಭಾಗ್ ಭಾಗ್ಯ ಆದಿ ಇಬ್ಬರು ಕೂಡ ಆ ಒಂದು ನೇಚರ್ನ ನೋಡುತ್ತೆ, ತುಂಬ ಚೆನ್ನಾಗಿದೆ ಅಂತ ನೋಡಿಕೊಂಡು ಕಾಲ ಕಳೀತಿರ್ತಾರೆ. ಆ ಟೈಮ್ಗೆ ಶ್ರೇಷ್ಠ ಹೋಗಿದೆ, ಆದಿ ಅವರೇ ನನ್ನ ಮತ್ತೆ ಭಾಗ್ಯ ಫೋಟೋ ತೆಗಿತೀರಾ ಇಲ್ಲಿ ಅಂತ ಹೇಳಿ ಇಬ್ರದ್ದು ಜೊತೆಯಾಗಿ ಒಂದು ಫೋಟೋ ತೆಗೆಸ್ಕೋತಾರೆ. ನಂತರ ಆದಿ ಹೋಗ್ತದಾಗೆ ಭಾಗ್ಯ ಈ ಫೋಟೋನ ಎಲ್ಲೂ ಹಾಕಬೇಡ ಅಂತ ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ಇಲ್ಲಿ ಶ್ರೇಷ್ಠಗೆ ಬರ್ತಿರೋ ಕೋಪ ಎಷ್ಟು ಅಂದರೆ ಭಾಗ್ಯನ ಅಲ್ಲಿಂದನೇ ತಳ್ಳಿಬಿಡ್ಬೇಕು ಅನ್ನೋಷ್ಟು ಕೋಪ ಬರುತ್ತೆ. ಹಾಗಾಗಿ ಭಾಗ್ಯ ಅಂತ ಹೇಳಿ ಶ್ರೇಷ್ಠ ಕಿರಿಚ್ಕೋತದ್ದಾಗೆ ಭಾಗ್ಯ ಓಡಿ ಬರ್ತಾರೆ, ಬಿದ್ಬಿಟ್ಲೇನೋ ಶ್ರೇಷ್ಠ ಅಂತ. ಬಟ್ ಇಲ್ಲಿ ಶ್ರೇಷ್ಠ ಬಿದ್ದಿರೋದಿಲ್ಲ, ಪಕ್ಕಕ್ಕೆ ಜಾರಿದ್ದೆ ಭಾಗ್ಯನ ತಳ್ಳೋಕೆ ಮುಂದಾಗ್ತಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ ವಿಡಿಯೋ ನೋಡಿ.